ಭಾರತದ ಹಲವು ರಾಜ್ಯಗಳಲ್ಲಿ ಅಂತಾರಾಷ್ಟ್ರೀಯ ವೈಮಾನಿಕ ನಿಲ್ದಾಣಗಳನ್ನು ಕಾಣಬಹುದು. ಕೆಲವು ಜನದಟ್ಟಣೆಯ ಸಾಂದ್ರತೆಯಲ್ಲಿ ಪ್ರಮುಖವಾಗಿದ್ದರೆ, ಇನ್ನು ಹಲವು ಪ್ರಶಾಂತಮಯ ಪರಿಸರದಿಂದ ಹೆಸರುವಾಸಿಯಾಗಿದೆ. ವಿಮಾನ ನಿಲ್ದಾಣ ವಿಮಾನಗಳು ಹಾರುವ ಮುನ್ನ ಮೇಲೇರಲು ಹಾಗೂ ಹಾರಾಟದ ನಂತರ ಕೆಳಗಿಳಿಯುವ ಸ್ಥಳ. ಪ್ರತಿ ವಿಮಾನ ನಿಲ್ದಾಣದಲ್ಲಿಯೂ ಅತಿ ಕಡಿಮೆಯೆಂದರೂ ಒಂದು ರನ್ವೇ ಅಥವಾ ಹೆಲಿಪ್ಯಾಡ್ ಇರುತ್ತದೆ. ದೊಡ್ಡ ವಿಮಾನ ನಿಲ್ದಾಣಗಳಲ್ಲಿ ಒಂದಕ್ಕಿಂತ ಹೆಚ್ಚು ರನ್ವೇಗಳಿರಬಹುದು. ಇದಲ್ಲದೆ ಪ್ರತಿ ವಿಮಾನ ನಿಲ್ದಾಣದಲ್ಲಿಯೂ ಹ್ಯಾಂಗರ್ ಅಂದರೆ ಮುಖ್ಯ ಕಟ್ಟಡ, ಟರ್ಮಿನಲ್ ಬಿಲ್ಡಿಂಗ್, ವಿಮಾನ ಸಂಚಾರ ನಿಯಂತ್ರಣ ಕೇಂದ್ರ ಏರ್ ಟ್ರಾಫಿಕ್ ಕಂಟ್ರೋಲ್ ಮುಂತಾದ ಮೂಲಭೂತ ಸೌಕರ್ಯಗಳಿರುತ್ತವೆ. ಇದಲ್ಲದೆ ಪ್ರಮುಖ ಪ್ರಯಾಣಿಕ ವಿಮಾನ ನಿಲ್ದಾಣಗಳಲ್ಲಿ ಪ್ರಯಾಣಿಕರ ಅನುಕೂಲಕ್ಕೆ ಹೋಟೆಲ್, ಲಾಡ್ಜ್ ಹಾಗೂ ತುರ್ತು ಸೇವೆಗಳಿರುತ್ತವೆ. ಮಿಲಿಟರಿ ವಿಮಾನ ನಿಲ್ದಾಣಗಳನ್ನು ಏರ್ ಬೇಸ್ ಅಥವಾ ಏರ್ ಫೀಲ್ಡ್ ಅಂತ ಹೇಳ್ತಾರೆ. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. ವಿಶ್ವದ ಟಾಪ್ ನೂರು ವಿಮಾನ ನಿಲ್ದಾಣಗಳಿವೆ. ಅದರಲ್ಲಿ ಬೆಂಗಳೂರಿಗೆ ಬೆಸ್ಟ್ ರ್ಯಾಂಕ್ ಅಂತ ಬಂದಿದೆ. ಅದು ಯಾವ ರೀತಿಯಾಗಿ ಬಂದಿದೆ ಎಂಬುದನ್ನು ಈ ವಿಡಿಯೋದಲ್ಲಿ ನೋಡುತ್ತಾ ಹೋಗೋಣ. Skytrax world airport awards ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾಲ್ಕು ಭಾರತೀಯ ವಿಮಾನ ನಿಲ್ದಾಣಗಳು ಜಾಗತಿಕ ಟಾಪ್ ನೂರರ ಪಟ್ಟಿಯಲ್ಲಿ ಸ್ಥಾನ ಪಡೆದಿವೆ. ದೆಹಲಿಯ ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವು ಮೂವತ್ತೆರಡನೇ ಸ್ಥಾನದೊಂದಿಗೆ ಭಾರತದಲ್ಲಿ ಮೊದಲ ಸ್ಥಾನದಲ್ಲಿದೆ. ಇತ್ತೀಚಿನ Skytrax world airport awards ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪ್ರಖ್ಯಾತ ವಾಯುಯಾನ ಸಲಹಾ ಸಂಸ್ಥೆಯು ಶ್ರೇಣೀಕರಿಸಿದಂತೆ ಜಾಗತಿಕವಾಗಿ ಟಾಪ್ ನೂರು ವಿಮಾನ ನಿಲ್ದಾಣಗಳ ಪ್ರತಿಷ್ಠಿತ ಪಟ್ಟಿಯಲ್ಲಿ ಕೇವಲ ನಾಲ್ಕು ಭಾರತೀಯ ವಿಮಾನ ನಿಲ್ದಾಣಗಳು ಪ್ರಮುಖವಾಗಿ ಸ್ಥಾನ ಪಡೆದಿವೆ. ನವದೆಹಲಿಯ ಇಂದಿರಾಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವು ಮೂವತ್ತೆರಡನೇ ಸ್ಥಾನದೊಂದಿಗೆ ಭಾರತದಲ್ಲಿ ಮೊದಲ ಸ್ಥಾನ ಪಡೆದಿದೆ. ಆದರೆ Bengaluru ವಿಮಾನ ನಿಲ್ದಾಣ ಸ್ಥಾನ ಎಷ್ಟಿದೆ ಎನ್ನುವುದು ನೋಡೋಣ. ಇನ್ನು ವಿಶ್ವದ ಟಾಪ್ ಇಪ್ಪತ್ತು ವಿಮಾನ ನಿಲ್ದಾಣ ಸ್ಥಾನದಲ್ಲಿ ಭಾರತದ ಯಾವೊಂದು ನಿಲ್ದಾಣವೂ ಸ್ಥಾನ ಗಿಟ್ಟಿಸಿಕೊಂಡಿಲ್ಲ. ಆದರೆ ಕಳೆದ ವರ್ಷಗಳಿಗೆ ಹೋಲಿಸಿದರೆ ಭಾರತೀಯ ವಿಮಾನ ನಿಲ್ದಾಣಗಳ ಜಾಗತಿಕ ಸ್ಥಾನದಲ್ಲಿ ಸುಧಾರಣೆ ಆಗಿರುವುದು ಕಂಡುಬಂದಿದೆ. ವಾಯುಯಾನ ಉದ್ಯಮದಲ್ಲಿ ಮಾನದಂಡವೆಂದು ಪರಿಗಣಿಸಲಾದ ಸ್ಕೈಟ್ರ್ಯಾಕ್ಸ್ ಪ್ರಶಸ್ತಿಗಳು ಪ್ರಯಾಣಿಕರ ತೃಪ್ತಿ, ಸೇವಾ ಗುಣಮಟ್ಟ ಮತ್ತು ಒಟ್ಟಾರೆ ಪ್ರಯಾಣದ ಅನುಭವದ ಆಧಾರದ ಮೇಲೆ ವಿಮಾನ ನಿಲ್ದಾಣಗಳನ್ನು ಮೌಲ್ಯಮಾಪನ ಮಾಡುತ್ತದೆ.
ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ದೆಹಲಿ ಇದು ಮೂವತ್ತೆರಡನೇ ಸ್ಥಾನವನ್ನು ಪಡೆದುಕೊಂಡಿದೆ. ಭಾರತದ ಅತ್ಯಂತ ಜನ ಜನನಿಬಿಡ ವಿಮಾನ ನಿಲ್ದಾಣವು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮೂವತ್ತಾರನೇ ಸ್ಥಾನದಿಂದ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೂವತ್ತೆರಡನೇ ಸ್ಥಾನಕ್ಕೆ ಏರಿದೆ. ಉತ್ತಮವಾದ ಟರ್ಮಿನಲ್ಗಳು, ಆಕರ್ಷಕ ಕಲಾ ಸ್ಥಾಪನೆಗಳು ಮತ್ತು ದಕ್ಷ ಕಾರ್ಯಾಚರಣೆಗಳಿಗೆ ಹೆಸರುವಾಸಿಯಾಗಿರುವ ಇದು ಭಾರತೀಯ ವಿಮಾನ ನಿಲ್ದಾಣಗಳಿಗೆ ಜಾಗತಿಕ ಮನ್ನಣೆ ದೊರಕಿಸಿಕೊಡುವುದರಲ್ಲಿ ಮುಂಚೂಣಿಯಲ್ಲಿದೆ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ Bengaluru ಅಂದರೆ ನಲವತ್ತೆಂಟನೇ ಸ್ಥಾನ. ಪ್ರಕೃತಿ ಆಧಾರಿತ ಹೊಸ ಟರ್ಮಿನಲ್ ಎರಡು ಉದ್ಘಾಟನೆಯೊಂದಿಗೆ Bengaluru ಇನ ವಿಮಾನ ನಿಲ್ದಾಣವು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಐವತ್ತೆಂಟನೇ ಸ್ಥಾನದಲ್ಲಿತ್ತು. ಆದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಲವತ್ತೆಂಟನೇ ಸ್ಥಾನಕ್ಕೆ ಬಂದಿದೆ. ಟರ್ಮಿನಲ್ ಉದ್ಯಾನಗಳು, ಕಲೆ ಮತ್ತು ಸುಸ್ಥಿರ ವಿನ್ಯಾಸವು ಜಾಗತಿಕ ಪ್ರಶಂಸೆಯನ್ನು ಗಳಿಸಿದೆ. ಒಂದೇ ಒಂದು ವರ್ಷದಲ್ಲಿ ಹತ್ತು ಸ್ಥಾನಗಳನ್ನು ಏರಿಕೆ ಕಾಣುವ ಮೂಲಕ ಗಮನಾರ್ಹ ಸಾಧನೆಯನ್ನು ಮಾಡಿದೆ. ಮುಂದಿನ ದಿನಗಳಲ್ಲಿ ದೆಹಲಿಯನ್ನು ಹಿಂದಿಕ್ಕಲಿದೆ ಎಂಬ ಮಾತುಗಳು ಕೂಡ ಕೇಳಿಬರುತ್ತಿದೆ. ರಾಜೀವ್ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಹೈದರಾಬಾದ್ ಐವತ್ತಾರನೇ ಸ್ಥಾನ. ಸ್ವಚ್ಛತೆ ಮತ್ತು ಸುಗಮ ಪ್ರಯಾಣಿಕರ ಅನುಭವಕ್ಕೆ ಹೆಸರುವಾಸಿಯಾದ ಹೈದರಾಬಾದ್ ಐವತ್ತೊಂಬತ್ತನೇ ಸ್ಥಾನದಿಂದ ಐವತ್ತಾರನೇ ಸ್ಥಾನಕ್ಕೆ ಏರಿಕೆ ಕಂಡಿದೆ. ಇದು ನಿರಂತರವಾಗಿ ಶ್ರೇಷ್ಠತೆಯ ಖ್ಯಾತಿಯನ್ನು ಕೂಡ ನಿರ್ಮಿಸುತ್ತಿದೆ. ಛತ್ರಪತಿ ಶಿವಾಜಿ ಮಹಾರಾಜ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಮುಂಬೈ ಎಪ್ಪತ್ತ್ಮೂರನೇ ಸ್ಥಾನ ಪಡೆದಿದೆ. ಕಲಾತ್ಮಕ ಒಳಾಂಗಣಗಳು ಮತ್ತು ಕಾರ್ಯನಿರತ ಟರ್ಮಿನಲ್ಗಳಿಗೆ ಹೆಸರುವಾಸಿಯಾದ ಮುಂಬೈನ ಐಕಾನಿಕ್ ವಿಮಾನ ನಿಲ್ದಾಣವು ಈ ವರ್ಷ ತೊಂಬತ್ತೈದನೇ ಸ್ಥಾನದಿಂದ ಎಪ್ಪತ್ತ್ಮೂರನೇ ಸ್ಥಾನಕ್ಕೆ ಗಮನಾರ್ಹವಾಗಿ ಸುಧಾರಿಸಿದೆ. ಭಾರತದ ಬಾಲಿವುಡ್ ಸೇರಿದಂತೆ ಉತ್ತಮ ಬಿಸಿನೆಸ್ ಎಲ್ಲವೂ ಮುಂಬೈನಲ್ಲಿ ನೆಲೆಸಿದ್ದು, ಇದನ್ನು ಇನ್ನಷ್ಟು ಉತ್ತಮೀಕರಿಸಬೇಕೆಂದು ಸ್ಥಳೀಯರ ಆಗ್ರಹವಾಗಿದೆ. ಜಗತ್ತಿನ ಅತ್ಯುತ್ತಮ ವಿಮಾನ ನಿಲ್ದಾಣಗಳು ಯಾವ್ಯಾವು ಅಂದರೆ, ಸಿಂಗಾಪುರದ ಚಾಂಗಿ ವಿಮಾನ ನಿಲ್ದಾಣವನ್ನು skytrax ದಾಖಲೆಯ ಹದಿಮೂರನೇ ಬಾರಿಗೆ ವಿಶ್ವದ ಅತ್ಯುತ್ತಮ ವಿಮಾನ ನಿಲ್ದಾಣವೆಂದು ಖ್ಯಾತಿ ಪಡೆದಿದೆ. ಚಾಂಗಿ ವಿಮಾನ ನಿಲ್ದಾಣ ಪ್ರಯಾಣಿಕರಿಗೆ ಪ್ರಯಾಣದ ಅನುಭವವನ್ನು ಮರುವ್ಯಾಖ್ಯಾನಿಸುವುದನ್ನು ಮುಂದುವರಿಸಿದೆ. ಆದರೆ ಐಷಾರಾಮಿ ಸೌಕರ್ಯಗಳು, ಸೊಂಪಾದ ಒಳಾಂಗಣ ಉದ್ಯಾನಗಳು ಮತ್ತು ತಲ್ಲೀನಗೊಳಿಸುವ ಆಕರ್ಷಣೆಗಳೊಂದಿಗೆ ಇದು ಸಾರಿಗೆ ಕೇಂದ್ರಕ್ಕಿಂತ ಹೆಚ್ಚಾಗಿ ಒಂದು ಪ್ರವಾಸಿ ತಾಣದಂತೆ ಭಾಸವಾಗುತ್ತದೆ..